ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Subbu Subrahmanya Hosakerehalli, ward one sixty one. ಸಮಸ್ತ ನಾಗರಿಕರಿಗೂ ಎಲ್ಲರಿಗೂ ಆ ಗಣೇಶ ಗೌರಿ ನಿಮ್ಮ ಮನೆಗೆ ಬಂದು ಆಶೀರ್ವಾದ ಮಾಡಲಿ, ಆಯುಷು ಆರೋಗ್ಯ ಪ್ರತಿಯೊಂದು ಸಮೃದ್ಧಿ ಆಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ನಿಮ್ಮೆಲ್ಲರಿಗೂ ಸಮಸ್ತ ಕರ್ನಾಟಕ ಜನತೆಗೂ ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.
ಸರ್, ಸದಸ್ಯತ್ವ ಅಭಿಯಾನ ನಿಮ್ಮ ಕ್ಷೇತ್ರದ ವಾರ್ಡಲ್ಲಿ ಯಾವ ಥರ ನಡೀತಿದೆ?
ನಮ್ಮ ಬಿಜೆಪಿ ಪಕ್ಷದಲ್ಲಿ ಸದಸ್ಯತ್ವವನ್ನ ಆಲ್ರೆಡಿ ನಮ್ಮ ಅಶೋಕ್ ಅಣ್ಣನವರ ನೇತೃತ್ವದಲ್ಲಿ ನಾವೆಲ್ಲರೂ ವಾರ್ಡ್ ಲೆವೆಲ್ ಮಟ್ಟದಲ್ಲಿ ಮೀಟಿಂಗ್ಗಳನ್ನು ಮಾಡಿ ಪ್ರತಿಯೊಬ್ಬರಿಗೂ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಅಪ್ಲಿಕೇಶನ್ ಆಗಿರ್ಬೋದು, ಮಿಸ್ ಕಾಲ್ ಕೊಡುವಂಥ ರೀತಿಯಲ್ಲಾಗಿರ್ಬೋದು, ಜನಕ್ಕೆ ಪ್ರಚಾರ ಮಾಡಿದ್ದೀವಿ. ಅದರ ಅಭಿಯಾನ ಪ್ರತಿದಿನ ನಡೀತಾ ಇದೆ. ನಮ್ಮ ಕಾರ್ಯಕರ್ತರುಗಳು ಮತ್ತು ಮುಖಂಡರುಗಳು ಪ್ರತಿಯೊಬ್ಬರು ಈ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಿದ್ದಾರೆ. ನಮ್ಮ ಬಿ ಜೆ ಪಿ ಪಕ್ಷವನ್ನು ಕಟ್ಟಲು ಅವರು ಸಮಸ್ತ ಯಾವ ಮಟ್ಟಕ್ಕಾಗುತ್ತೋ ಆ ಮಟ್ಟಕ್ಕೆ ಅವರು ಶ್ರಮವನ್ನು ವಹಿಸ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದು ಏನಂದ್ರೆ, ಪ್ರತಿಯೊಬ್ಬ ನಾಗರಿಕರಿಗೂ ಗಣೇಶನ ಮೂರ್ತಿಯನ್ನು ನೀವು ತಂದು ಪೂಜೆ ಮಾಡ್ತೀರಾ, ಆ ಮೂರ್ತಿ ಯಾವುದರಿಂದ ಮಾಡಿದ್ದಾರೆ ಅನ್ನೋದನ್ನ ನೀವು ಯೋಚನೆ ಮಾಡಿ. ನಾವು ದೇವರು ಬಂದ ಮೇಲೆ ನಾವು ಒಳ್ಳೇದು ಮಾಡಬೇಕು, ಅಂದ್ರೆ ನಮ್ಗೆ ಒಳ್ಳೇದಾಗಬೇಕು ಅಂತ ನಾವು ಬಯಸ್ತಾ ಇರ್ಬೇಕಾದ್ರೆ ನಾವು ನಮ್ಮ ನೇಚರ್ನ ಹಾಳು ಮಾಡ್ಕೋಬಾರ್ದು. ಅಂದ್ರೆ ಪರಿಸರ ಗಣಪತಿನ ನೀವು ತಗೊಂಡ್ ಬನ್ನಿ. ಅಂದ್ರೆ ಆ ಒಂದು ಗಣೇಶ ತಂದಿರೋದ್ರಿಂದ ನೀವು ನೀರಲ್ಲಿ ಬಿಟ್ಟಾಗ ಅದರಲ್ಲಿ ಯೂಸ್ ಮಾಡಿರುವಂತಹ ಕೆಮಿಕಲ್ಗಳನ್ನ ಅವೆಲ್ಲವೂ ಕೂಡ ಎಷ್ಟೋ ಜೀವರಾಶಿಗಳಿಗೆ ಹಾನಿ ಆಗುತ್ತೆ. ಅದನ್ನ ಮಾಡಬೇಡಿ, ದಯವಿಟ್ಟು ಅದನ್ನು ಮಾಡಬೇಡಿ. ಯಾವುದಾದ್ರೂ ನೀವೇ ಸ್ವತಃ ಖುದ್ದಾಗಿ ಪರಿಶೀಲಿಸಿ ಅದು ನೇಚರ್ಗೆ, ನಮ್ಮ ಪರಿಸರಕ್ಕೆ ಸಂಬಂಧಪಟ್ಟಂತಹ ಗಣಪತಿನೇ ತಗೊಂಡು ಬನ್ನಿ. ಈಗ ಗ್ರೀನ್ ಗಣಪತಿ ಅನ್ನೋದೊಂದು ಕಾನ್ಸೆಪ್ಟ್ ಬಹಳ ವರ್ಷಗಳಿಂದ ಇದೆ. ನಾವೆಲ್ಲ ಎಜುಕೇಟ್ ಆಗ್ತಾ ಇದೀವಿ. ಸ್ವಲ್ಪ ಆಡಂಬರವನ್ನ ಬಿಟ್ಟು ಅಲ್ಲೆಲ್ಲೋ ದುಡ್ಡು ಜಾಸ್ತಿ ಖರ್ಚಾಗ್ತಿದೆ, ಇಲ್ಲ ಪರಿಸರ ಗಣಪತಿ ಸ್ವಲ್ಪ ಜಾಸ್ತಿ ಆಗ್ತಿದೆ, ಇವೆಲ್ಲ ಒಂದು ಯೋಚನೆಯನ್ನ ಪಕ್ಕಕ್ಕಿಟ್ಟು ನಿಮ್ಮ ಮನೆಯಲ್ಲಿ ಒಳ್ಳೆ ಪರಿಸರ ಪರಿಸರವನ್ನು ಕಾಪಾಡುವಂಥದ್ದು. ಅಂದ್ರೆ ನೀವೊಂದು ಆ ಮಣ್ಣಿನ ಗಣಪತಿ ತಂದ್ರೆ ಅದು ನೀರಲ್ಲಿ ವಿಸರ್ಜನೆ ಮಾಡಿ ಮಣ್ಣು ಹಾಕಿದ್ರೆ ಅದರಲ್ಲಿ ಬೀಜಗಳನ್ನ ಹಾಕಿ ಮತ್ತೆ ಗಿಡ ಬೆಳೆಯುವಂತ ಮಾಡಿ, ಆ ಗಿಡನೇ ದೇವರಂತ ಪೂಜೆ ಮಾಡಿ. ಖಂಡಿತ ಇವತ್ತು ನಮ್ಗೆ ದೇವರು ಕಣ್ಣಿಗೆ ಕಾಣ್ತಾ ಇದಾರೋ ಇಲ್ವೋ, ನಮ್ಮ ಪರಿಸರವೇ ದೇವರು. ಆ ಒಂದು ಗಿಡ ಮರ ಬೆಳೆಯುತ್ತಲ್ಲ, ಅದೇ ನಿಮಗೆ ಕೊಡುವಂತಹ ಒಳ್ಳೆ ಆಮ್ಲಜನಕ. ಇವತ್ತು ಎಷ್ಟೋ ಜನ ಆಕ್ಸಿಜನ್ ಇಂದ ನಾವು ಕರೋನಾ ಟೈಮಲ್ಲಿ ಬಹಳ ಜನ ನೋಡ್ ಜನ ನೋಡಿದೀವಿ. ಇವತ್ತು ನೀವು ಮಾಡುವಂತ ಒಂದು ಸಂಕಲ್ಪ ಏನಿದೆಯಲ್ಲ, ಒಂದೊಂದು ಗಣೇಶನು ಒಂದೊಂದು ಮರ ಆದ್ರೆ ಖಂಡಿತ ನಮ್ಮ ಬ್ಯಾಂಗ್ಳೂರ್ ಮತ್ತೆ ಗ್ರೀನ್ ಸಿಟಿ ಆಗೇ ಆಗುತ್ತೆ ಅನ್ನೋ ನಂಬಿಕೆ ನನ್ನಲ್ಲಿದೆ. ದಯವಿಟ್ಟು ಪಾಲಿಸಿ ಅಂತ ನಾನು ಮನಸ್ಸಿಂದ ಕಳಕಳಿಯಿಂದ ಕೇಳ್ಕೊಳ್ತೀನಿ ನಿಮ್ಮಲ್ಲಿ.